ನಟ ವಿಜಯ ರಾಘವೇಂದ್ರ ಅವರು ತುಂಬಾ ಚೆನ್ನಾಗಿ ಹುಟ್ಟುಹಬ್ಬವನ್ನ ಸಹ ಆಚರಣೆ ಮಾಡ್ಕೊಂಡಿದ್ದಾರೆ ಫ್ಯಾಮಿಲಿ ಒಟ್ಟಿಗೆ. ಶ್ರೀಮುಳಿ ಅವರು ವಿಶ್ ಮಾಡ್ತಾರೆ, ಮಗ Shourya ವಿಶ್ ಮಾಡ್ತಾರೆ, ಮತ್ತೆ ಸ್ನೇಹಿತರು, ಟೀಮ್ ಮೆಂಬರ್ಸ್ ಅಂದ್ರೆ ಸಿನಿಮಾ ಟೀಮ್ ಮೆಂಬರ್ಸ್ ಜೊತೆ. ಈ ಒಂದು ಟೈಮಲ್ಲಿ ತುಂಬಾ ಜನ ಪ್ರಶ್ನೆ ಮಾಡಿದ್ದು, ಸಿನಿಮಾ ಟೈ ಹೆಂಗಿದ್ರು ಕೂಡ ನಡೀತಾ ಇದೆ, ಹುಟ್ಟುಹಬ್ಬ ಕೂಡ ಬಂತು, ಸೊ ಮದುವೆ ವಿಚಾರವಾಗಿ ಗುಡ್ ನ್ಯೂಸ್ ನೀಡ್ತೀರಾ ಅಂತ. ವಿಜಯ ರಾಘವೇಂದ್ರ ಅವರು ಖಂಡಿತವಾಗಿಯೂ ಕೂಡ ಇದು ಬಿಲ್ಕುಲ್ ಒಪ್ಪೋದಿಲ್ಲ. ಯಾಕಂದ್ರೆ ವಿಜಯ ರಾಘವೇಂದ್ರ ಅವರಿಗೆ ಸ್ಪಂದನನೇ ಮೊದಲು, ಸ್ಪಂದನನೇ ಕೊನೆ. ಸ್ಪಂದನ ಬಿಟ್ರೆ ಯಾರನ್ನೂ ಕೂಡ ಅವರು ತಲೆಗೂ ಕೂಡ ಯೋಚನೆಗೂ ಸಹ ಬಂದಿಲ್ಲ. ಸೊ ಹೀಗಾಗಿ ಆ ಒಂದು ವಿಚಾರವಾಗಿ ಅವರಿಗೆ ಮಾತನಾಡೋಕ್ಕೂ ಕೂಡ ಇಷ್ಟ ಇಲ್ಲ. ಸ್ಪಂದನ ನೆನಪಿನಲ್ಲಿಯೇ ಜೀವಿಸುತ್ತಾರೆ, ಅದರ ಒಂದು ಗುಂಗಿನಲ್ಲಿ ಅವರು ಉಸಿರಾಡುತ್ತಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಅಷ್ಟು ಒಂದು ಸರ್ವಸ್ವ, ಒಂದು ಲೈಫ್ ಟೈಮ್ ಮೆಮೊರಿಯನ್ನ ಸ್ಪಂದನ ಅವರು ಕೊಟ್ಟೋಗಿದ್ದಾರೆ. ಸ್ಪಂದನ ಅವರ ನೆನಪಿದೆಯಲ್ಲ, ಅದು ಅಜರಾಮರ, ಮರೆಯೋಕ್ಕಂತೂ ಸಾಧ್ಯ ಇಲ್ಲ, ಮತ್ತೆ ಅವರನ್ನ ರೀಪ್ಲೇಸ್ ಮಾಡೋಕ್ಕೂ ಕೂಡ ಸಾಧ್ಯ ಇಲ್ಲ ಎಂಬುದು ವಿಜಯ ರಾಘವೇಂದ್ರ ಅವರ ಒಂದು ಮನದಾಳದ ಮಾತುಗಳಾಗಿರುತ್ತೆ. ಹೀಗಾಗಿ ಅವ್ರು ಯಾವತ್ತೂ ಕೂಡ ಆ ರೀತಿ ಆಲೋಚನೆಯೂ ಸಹ ಮಾಡಿಲ್ಲ. ನಿಮ್ಗೂ ವಿಜಯ ರಾಘವೇಂದ್ರ ಇಷ್ಟನ? ತಪ್ಪದೆ ವಿಜಯ ರಾಘವೇಂದ್ರ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಮಿಸ್ ಮಾಡದೆ ತಿಳಿಸಿ.